Hi, welcome to my channel. ಇವತ್ತು ನಾವು ಬಂದುಬಿಟ್ಟು ಬೇಸಿಕ್ಸ್ ಆಫ್ ಮ್ಯಾಥ್ಸ್ ಮಾಡ್ತಾಯಿದ್ದೀವಿ. ಏನಕ್ಕೆ ಇದು basics of maths important? Why? To count number of digits, odd, prime, even, palindrome, etcetera etcetera etcetera. ಓಕೆನಾ? ಇವಾಗ ಫಸ್ಟ್ ಕ್ವೆಶನ್ ಡೈರೆಕ್ಟ್ ನಾವು ಸಾಲ್ವಿಗೆ ಹೋಗೋಣ, ಮಾಡ್ತಾ ಮಾಡ್ತಾನೆ ಕಲಿಯೋದು. ಇವಾಗ ನಮಗೆ ಎಕ್ಸಾಂಪಲ್ ಕೊಡುವ ಒಂದು ನಂಬರ್ ಕೊಟ್ಟವ್ರೆ, ಇಂಟೀಜರ್ ಎನ್ 257. ಅವ್ರು ನಮಗೇನು ಹೇಳ್ತಾರೆ, ಇದರಲ್ಲಿ ಎಷ್ಟು ಡಿಜಿಟ್ಸ್ ಇದೆ ಅಂತ ಪ್ರಿಂಟ್ ಮಾಡಿ ಅಂತ ಹೇಳ್ತವ್ರೆ. There for output ಬಂದುಬಿಟ್ಟು 3. ಏನಕ್ಕೆ? 1 2 3. Okay fine. Example 2 ತೊಗೊಳ್ಳೋಣ. ಎಕ್ಸಾಂಪಲ್ 2 ಬಂದುಬಿಟ್ಟು integer n equals to 530, sorry 5340. ಎಷ್ಟು ಡಿಜಿಟ್ಸ್ ಇದೆ ಔಟ್ಪುಟ್ಟು? 4. ಏನಕ್ಕೆ? 1 2 3 4 5. ಹಿಂಗೆ ಕೋಡ್ ಬರೆಯೋಣ ಬನ್ನಿ. ಓಕೆ, ನಾನು ಬಂದುಬಿಟ್ಟು ಡೈರೆಕ್ಟಾಗಿ ಫ್ಲೋ ಚಾರ್ಟ್ ಬರಿತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಕೋಡು ಸೇಮೇ, ಸಿಮಿಲರ್. ಓಕೆನಾ? ಫ್ಲೋ ಚಾರ್ಟ್ ಬರಿತೀನಿ ಇವಾಗ. Int n equals to 257. ಓಕೆನಾ? ಇವಾಗ ನಾವೇನು ಮಾಡೋಣ ಸರ್, ಫಸ್ಟು ಇನಿಷಿಯಲೈಸ್ ಮಾಡ್ಕೊಳ್ಳೋಣ ಕೌಂಟ್ನ 0. ಏನಕ್ಕೆ ನಿಮಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಇವಾಗ ನಾವೊಂದು ಕೊಡೋಣ. ಅಕಸ್ಮಾತು ಅವರು ಎನ್ 0ನೇ ಕೊಟ್ಬಿಟ್ರೆ ನಮಗೆ, ಅವಾಗ ಏನು ಮಾಡ್ತೀವಿ ನಾವು? 0 ಕೊಟ್ಟರೆ ಡಿವೈಡ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ, if count equals to 0 just print 1. ಓಕೆನಾ? ಫೈನ್. ಇವಾಗ ಲಾಜಿಕ್ ಬರೆಯೋಣ. While n greater than 0. ಇವಾಗ ನಮ್ಮದ್ರಲ್ಲಿ ಇನ್ನೇನು 257 ಗ್ರೇಟರ್ ದ್ಯಾನ್ 0, ಕರೆಕ್ಟು. ಏನು ಮಾಡಿ, ಎನ್ನ ಡಿವೈಡ್ ಮಾಡಿ 10 ಜೊತೆಗೇ ಡಿವೈಡ್ ಮಾಡ್ಕೊಳ್ಳಿ. ಅವಾಗೇನು count plus equals to 1. ಆಮೇಲೆ ಅಷ್ಟೇ. ಆಮೇಲೆ ನನಗೆ ಲಾಸ್ಟಲ್ಲಿ ಇದೆಲ್ಲ ಮಾಡೋ ಮೇಲೆ ಲೂಪ್ ಪ್ರಿಂಟ್ ಮಾಡಿ. ಏನು ಪ್ರಿಂಟ್ count. ಡ್ರೈ ರನ್ ಮಾಡಿ ತೋರಿಸ್ತೀನಿ, ಚಿಂತೆ ಮಾಡಬೇಡಿ. Dry run, dry run. Fine. Example n equals to 257. 257 equals equals 0 ನಾ? Nope. Fine. While 257 greater than 0, true. ಏನು ಹೇಳೋರೆ, n equals to 257 divided by 10. ಎಷ್ಟು ಬರುತ್ತೆ ನಮಗೆ? 25.
ಹೆಂಗೆ ತೋರಿಸ್ತೀನಿ ನೋಡಿ. 257 divided by 10, 2 are 20, 5 7 5 50 7 remainder. ನಮಗೇನು ಸಿಕ್ತು? 25 ಕೋಶಂಟು. Therefore 25 ಸಿಕ್ತು. ಆಮೇಲೆ ಹಂಗೆ ಹೇಳೋರು count plus equals to 1 ಅಂದರೆ count equals to count plus 1 ಅಂತ. ಇವಾಗ count ಎಷ್ಟಿತ್ತು ನಮ್ಮ ಹತ್ರ? 0 ಇತ್ತು. Therefore 0 plus 1, 0 plus 1 is nothing but 1. ಓಕೆನಾ? ಫೈನ್. ಇದು ಫಸ್ಟ್ ಲೂಪು. ಫಸ್ಟ್ ಲೂಪ್ ಇವಾಗ ಇನ್ನೇನು? 25, 25 greater than 0ನಾ? ಹೌದು. ಇವಾಗ n equals to 25 divided by 10 ಏನು ಸಿಗುತ್ತೆ ನಮಗೆ? 2. ಹೆಂಗೆ? ಹಿಂಗೆ ತೋರಿಸ್ತೀನಿ ನೋಡಿ. 25 divided by 10 ಅಂದರೆ 2 are 25, 5 remainder 2. Fine. ಕೌಂಟ್ನ ಏನು ಮಾಡಿ ಪ್ಲಸ್ ಈಕ್ವಲ್ಸ್ ಟು 1 ಅಂತ ಇತ್ತು. There four count ಎಷ್ಟಾಯಿತು ನಮಗೆ? ಅವಾಗೇ 1 ಇತ್ತು, ಇವಾಗ 1 ಪ್ಲಸ್ 1 2 ಆಯಿತು. ಕರೆಕ್ಟಾ? ಕರೆಕ್ಟು. ಫೈನ್. ಇವಾಗ n equals to 5, 5 greater than 0ನಾ? Correct. Therefore n equals to 5 divided by 10, 5 divided by 10 ಎಷ್ಟು? 0. Therefore 0 0 0 something, 0.5 ಬರುತ್ತೆ. ಬಟ್ ನಾವು ಇಂಟಿಜರ್ ಆಗೋದ್ರಿಂದ ನಾವು ಜಸ್ಟ್ 0ನ ತಗೋತೀವಿ. Therefore 0. Count ಎಷ್ಟಾಯಿತು? 3 ಆಯಿತು. ಆಮೇಲೆ ನಂಗೆ ಲಾಸ್ಟಲ್ಲಿ ನಾವು ಏನು ಮಾಡಬೇಕು? ಇದನ್ನು ಪ್ರಿಂಟ್ ಮಾಡಬೇಕು. Therefore print count and therefore output ಬಂದ್ಬಿಟ್ಟು ನಮಗೆ 3 ಸಿಕ್ತು. ಓಕೆ, ಅರ್ಥ ಆಯಿತು ಅಂದ್ಕೋತೀನಿ. ಈಗ ಜಸ್ಟ್ ನಾರ್ಮಲಾಗಿ ಹಂಗೆ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ಇನ್ನು ನಮಗವರು 257 ಕೊಟ್ಟರು. ಅವರು ಕೇಳಿದ್ರು ಇವಾಗ ಏನಪ್ಪ, ಇಲ್ಲಿ ನೋಡಿ, ಅಕಸ್ಮಾತು count 0 ಇದ್ದರೆ 1 ಪ್ರಿಂಟ್ ಮಾಡಿ ಅಂದರು. count 0 ಇದೆಯಾ? 257 ಈಕ್ವಲ್ಸ್ 0ನಾ? ಇಲ್ಲ, ಅದಕ್ಕೆ ನಾವು ಪ್ರಿಂಟ್ ಮಾಡಿಲ್ಲ. ಇವಾಗ n greater than 0 ಅಂತ ಕೇಳ್ತವ್ರೆ. ಇವಾಗ 250 ಗ್ರೇಟರ್ ದೆನ್ 0ನಾ? ಹೌದು. ಇವಾಗ ಅದಕ್ಕೆ ಅವ್ರು ಏನಂತವ್ರೆ, 257ನ 10ನಲ್ಲಿ ಡಿವೈಡ್ ಮಾಡಿ ಅಂತವ್ರೆ. ಮಾಡಿದ್ವಿ, ಎಷ್ಟು ಸಿಕ್ತು ನಮಗೆ? 257 ಡಿವೈಡೆಡ್ ಬೈ 10 ಮಾಡಿಕೆ 25 ಸಿಕ್ತು. ಕರೆಕ್ಟಾ? count ಇದು ನಿಮ್ಗೆ ಕನ್ಫ್ಯೂಸ್ ಆಗ್ತಿದ್ರೆ ಹಿಂಗೆ ಬರ್ಕೊಳ್ಳಿ, count equals to count plus 1. ಅವಾಗ ನೋಡಿ 250 ಆಯಿತು, 0 ಪ್ಲಸ್ 1 ಇವಾಗ ಎಷ್ಟಾಯಿತು? count 1 ಆಯಿತು. ಫೈನ್. next loop ಇವಾಗ n 25 ಆಯಿತು ತಾನೇ, ವಾಪಸ್ 25, 25 ಗ್ರೇಟರ್ ದೆನ್ 0ನಾ? ಹೌದು. ಡಿವೈಡ್ ಮಾಡಿ ಇದು ಮಾಡಿ count ಇನ್ನೊಂದು 1 ಆಯಿತು, 2 ಆಯಿತು. ವಾಪಸ್ n equals to 5 divided by 10, 0 0 ಆಗುತ್ತೆ. Therefore count equals to 3, print count 3 answer ಅಷ್ಟೇ. ಏನಾದ್ರು ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? Thank you.
C++ use ಮಾಡೋದು, ಓಕೆನಾ?
ಇವಾಗ ಏನು ಮಾಡ್ಬೇಕು ನಾವು? ಎನ್ ತೊಗೊಬೇಕು. N equals to counting of n digits ಎಲ್ಲ ಇದು. ಫೈನ್, ಹಿಂಗೆ ತೊಗೋತೀವಿ. ಆಮೇಲೆ ಹಂಗೆ ಏನು ಮಾಡ್ತೀವಿ? ಕೌಂಟ್ನ 0 ತೊಗೋತೀವಿ, ಕರೆಕ್ಟಾ? ಕರೆಕ್ಟು. ಆಮೇಲೆ ಹಂಗೆ ಏನು ಮಾಡ್ತೀವಿ? If count equals equals 0ನಾ, ಅವಾಗ ಏನು ಮಾಡಿ? ಸಿ ಔಟ್ ಮಾಡಿ. ಸಿ ಔಟ್ ಅಂದರೆ ಪ್ರಿಂಟ್, ಸಿ ಔಟ್ 1 ಇಲ್ವಾ? ವೈಲ್ ಎನ್ ಗ್ರೇಟರ್ ದ್ಯಾನ್ 0ನಾ ಏನು ಮಾಡಿ ನೀವು? N equals to n divide by 10 ಮಾಡಿ, ಕರೆಕ್ಟು. ಆಮೇಲೆ ಹಂಗೆ ಏನು ಮಾಡ್ತೀರಾ? Count equals to count plus 1 ಮಾಡ್ತೀರಾ, ಕರೆಕ್ಟ್, ಅಷ್ಟೇ. ಆಮೇಲೆ ಹಂಗೇನು ಮಾಡ್ತೀರಾ ಲಾಸ್ಟಲ್ಲಿ? ಸಿ ಔಟ್ ಬರೆಯೋಣ, the number of the total number of digits, the total number of digits ಅಂತ ಹಾಕಿ count ಅಷ್ಟೇ. ನೋಡೋಣ ಏನಾಗುತ್ತಾ. Yeah, the total number of digits are 3, 1 2 3. If count equal equal 0, sorry 4 count ಕೊಟ್ಬಿಡೀನಿ, ಇದು ಎನ್ನು. ಓಕೆ ಫೈನ್, ಇವಾಗ ಬರುತ್ತೆ ನೋಡಿ. ಅಷ್ಟೇ, ಡನ್ ಡನ್ ಅಂಡ್ ಡಸ್ಟೆಡ್ ಅಷ್ಟೇ.